ನೀನು ಗುರಿ ಸೇರುವವರೆಗೆ ಶ್ರೀಮಾತೆಯರು ಆಮೇಲೆ ಕೆಲವೇ ವರ್ಷಗಳು ಶರೀರ ಬಿಟ್ಬಿಡ್ತಾರೆ, ಹತ್ತೊಂಬತ್ತು ನೂರ ಇಪ್ಪತ್ತನೇ ಇಸ್ವಿನಲ್ಲಿ. ಆಮೇಲೆ ಆ ಬ್ರಹ್ಮಚರ್ಯ ಇರ್ತಾರೆ. ಶ್ರೀಮಾತೆಯರು ಅದಕ್ಕೆ ಹೇಳ್ತಾ ಇದ್ದಾರೆ, ಭರವಸೆಯನ್ನು ಕಳೆದುಕೊಳ್ಳುವುದು ಬೇಡ ನಾವು ಅನ್ನೋ ಕಾರಣದಿಂದ ಹೇಳ್ತಾ ಇದ್ದಾರೆ. ನೀನು ಗುರಿ ಸೇರುವವರೆಗೂ ಕೂಡ ನಾನು ನಿನ್ನ ಜೊತೆಗೆ ಇರಬೇಕಾಗತ್ತಪ್ಪ. ಒಂದ್ಸಲ ನಾನು ಜವಾಬ್ದಾರಿ ತೆಗೆದುಕೊಂಡಿದ್ದೀನಲ್ಲ, ಮಂತ್ರದೀಕ್ಷೆ ಕೊಡುವುದು ಅಂತ ಹೇಳಿದ್ರೆ ಶಿಷ್ಯನ ಆಧ್ಯಾತ್ಮಿಕ ಜೀವನಕ್ಕೆ ಸಂಬಂಧಪಟ್ಟ ಎಲ್ಲ ಜವಾಬ್ದಾರಿಯನ್ನು ಗುರು ಹೊತ್ಕೊಂಡ ಹಾಗೆ ಅಂತ ನಾವು ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದರೆ ಗುರು ಶರೀರಕ್ಕೆ ಸಂಬಂಧಪಟ್ಟವನಲ್ಲ. ಮತ್ತು ಜಗನ್ಮಾತೆ ಸಾಕ್ಷಾತ್ ಅವಳೇ ಬಂದು ಹೇಳ್ತಾ ಭರವಸೆಯನ್ನು ಹೇಳ್ತಾ ಇದ್ದಾಳೆ. ಮಾತೆಯವರಿಂದ ಮಂತ್ರದೀಕ್ಷೆಯನ್ನು ತೆಗೆದುಕೊಂಡಿಲ್ಲ. ಶ್ರೀಮಾತೆ ರಾಮಕೃಷ್ಣ ಸ್ವಾಮಿ ವಿವೇಕಾನಂದ ಗುರು ಪರಂಪರೆಯಲ್ಲಿ ಒಂದು ಗುರುಗಳೇ ಅವರು. ಗುರುವಿನ ಮೂಲಕ ಗುರು ಪರಮ ಶಕ್ತಿ ಹರಿದುಕೊಂಡು ಬಂದಿರುತ್ತೆ. ಅದೇ ಗುರು ಈಗ ನಮ್ಮ ರಾಮಕೃಷ್ಣ ಮಹಾಸಂಘದ ಅಧ್ಯಕ್ಷರಿದ್ದಾರೆ ಸ್ವಾಮಿ ಪೂಜ್ಯ ಸ್ವಾಮಿ ಗೌತಮಾನಂದಜಿ ಅವರು. ಯತೀಶ್ವರಾನಂದಜಿಯವರಿಂದ ದೀಕ್ಷೆ ತೆಗೆದುಕೊಂಡಿರೋರು. ಯತೀಶ್ವರಾನಂದಜಿಯವರು ಬ್ರಹ್ಮಾನಂದರ ಶಿಷ್ಯರು, ಬ್ರಹ್ಮಾನಂದರು ಶ್ರೀರಾಮಕೃಷ್ಣರ ಶಿಷ್ಯರು ಅಲ್ವಾ? ಹಾಗೆ ಬೇರೆ ಬೇರೆ ಎಲ್ಲ ಗುರುಗಳು. ಹಾಗಾಗಿ ಆ ಗುರುವಿನ ಶಕ್ತಿ ಅಲ್ಲಿ ಹರಿದುಕೊಂಡು ಬಂದಿರತ್ತೆ. ಆ ಗುರು ಆ ಗುರು ಏನು ಮಾಡ್ತಾರೆ? ಮತ್ತೆ ನಮ್ಮಲ್ಲಿ ರಾಮಕೃಷ್ಣ ಮಹಾಪರ ಪರಂಪರೆಯಲ್ಲಿ ಒಂದು ವಿಶಿಷ್ಟ ಏನಿದೆ ಅಂತ ಹೇಳಿದ್ರೆ, ಯಾವ ಗುರುಗಳು ನಮಗೆ ಮಂತ್ರದೀಕ್ಷೆ ಕೊಟ್ಟರು ಕೂಡ ಶ್ರೀಮಾತೆ ಕಾಲದಿಂದ ಅವರೆಲ್ಲರೂ ಹೇಳ್ತಾರೆ ಗುರು ಶ್ರೀರಾಮಕೃಷ್ಣ ಅಂತ. ನಿನ್ನ ಗುರು ಶ್ರೀರಾಮಕೃಷ್ಣ ಅಂತ ಹೇಳ್ತಾರೆ ಅವ್ರು. ನಾವು ಗುರುಗಳಂತ ಯಾರು ಹೇಳ್ಕೊಳ್ಳೋ ಹಾಗೆ ಇಲ್ಲ. ಅಲ್ಲಿ ಆ ಆ ಪರಂಪರೆ ಆ ಪದ್ಧತಿ ಬೆಳ್ಕೊಂಡೇ ಬಂದಿಲ್ಲ. ನಾವು ಹೇಳ್ತೇವೆ ಅವ್ರು ನಮ್ಮ ಗುರುಗಳು ಅಂತ. ಅಲ್ಲಿ ಗುರುಗಳು ಯಾರು ಕೂಡ ಇವ್ರು ನಮ್ಮ ಶಿಷ್ಯರು ಅಂತ ಹೇಳೋದಿಲ್ಲ. ಅವರೆಲ್ಲರೂ ಶ್ರೀರಾಮಕೃಷ್ಣ ತೋರಿಸ್ತಾರೆ, ಅವರೇ ಕೊನೆಗೆ ಗುರು ನಮಗೆ ಅಂತ. ಶ್ರೀರಾಮಕೃಷ್ಣರೇ ನಿಜವಾದ ಗುರು. ಅವರ ಮೂಲಕ ಅವರ ಉಪಕರಣವಾಗಿ ಅವರ ಶಕ್ತಿಯ ಒಂದು ಚಾನಲ್ ಹರ್ಕೊಂಡು ಬರೋದಕ್ಕೆ ನಾವೇನು ಗುರು ಪರಂಪರೆ ಇಟ್ಕೊಂಡಿದ್ದೀವಲ್ಲ ಅಷ್ಟೇ ಬಿಟ್ಟರೆ ಯಾವ ಕ್ರೆಡಿಟನ್ನು ಕೂಡ ಗುರುಗಳು ತಾವು ತೆಗೆದುಕೊಳ್ಳೋದು, ಎಲ್ಲವನ್ನು ಶ್ರೀರಾಮಕೃಷ್ಣಾರ್ಪಣ ಮಾಡಿಬಿಡ್ತಾರೆ.